ಸಹಕಾರ ಸಂಘಗಳು ಗ್ರಾಮೀಣ ಜನರ ಅಭಿವೃದ್ಧಿಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಿದೆ ಎಂದು ಸಂಘದ ಅಧ್ಯಕ್ಷರಾದ ಕಾಯಿ ಸುರೇಶ್ ತಿಳಿಸಿದರು. ಕೃಷ್ಣರಾಜಪೇಟೆ ತಾಲೂಕಿನ ಕಿಕ್ಕೇರಿ ಪಟ್ಟಣದ ಕೃಷಿ ಪತ್ತಿನ ಸಹಕಾರ ಸಂಘದ ಸರ್ವ ಸದಸ್ಯರ ವಾರ್ಷಿಕ ಸಭೆಯನ್ನು ಇಂದು ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಸಂಘದ ಅಧ್ಯಕ್ಷರಾದ ಕಾಯಿ ಸುರೇಶ್ ರವರು ಮಾತನಾಡಿ, ಸಹಕಾರ ತತ್ವದ ಉದ್ದೇಶಗಳನ್ನು ಪ್ರತಿಯೊಬ್ಬರೂ ಅರ್ಥ ಮಾಡಿಕೊಳ್ಳಬೇಕು. ಸಹಕಾರ ಸಂಘದಲ್ಲಿ ಯಾರೂ ಸಹ ತಾವು ಯಾವುದೇ ವೈಯಕ್ತಿಕ ಲಾಭ ಪಡೆಯಲು ಪ್ರಯತ್ನಿಸಬಾರದು. ಸೇವಾ ಭಾವನೆಯಿಂದ ಕೆಲಸ ಮಾಡುವುದರಿಂದ ಇದರ ಪ್ರತಿಫಲವು ನೇರವಾಗಿ ರೈತರಿಗೆ ತಲುಪುತ್ತದೆ. ಆದ್ದರಿಂದ ಸಹಕಾರ ಸಂಘಗಳಲ್ಲಿ ರಾಜಕೀಯ ಹಸ್ತಕ್ಷೇಪ ಮಾಡದಂತೆ ಅವುಗಳ ಅಭಿವೃದ್ಧಿಗೆ ಆದ್ಯತೆ ನೀಡಬೇಕೆಂದು ಸಲಹೆ ನೀಡಿದರು. ನಂತರ ಕಾರ್ಯನಿರ್ವಹಣಾಧಿಕಾರಿ ಕೆಆರ್ ಪುಟ್ಟರಾಜು ಮಾತನಾಡಿ, ನಮ್ಮ ಸಹಕಾರ ಸಂಘವು ಜಿಲ್ಲೆಯಲ್ಲೇ ಮೊದಲ ಸ್ಥಾನದಲ್ಲಿದ್ದು, ಸಂಘದ ಸರ್ವ ಸದಸ್ಯರ ಸಹಕಾರದೊಂದಿಗೆ ವಾಣಿಜ್ಯ ಮಳಿಗೆಗಳು, ಗೊಬ್ಬರ ಮಾರಾಟ, ಕ್ರಿಮಿನಾಶಕ ಔಷಧಿಗಳ ಮಾರಾಟ ಸೇರಿದಂತೆ ಹಲವು ಯೋಜನೆಗಳನ್ನು ರೂಪಿಸಿಕೊಂಡು ಬಂದಿದ್ದೇವೆ. ಅಲ್ಲದೆ ಸಮುದಾಯ ಭವನ ನಿರ್ಮಾಣ ಹಂತವು ಬಹುತೇಕ ಮುಗಿಯುವ ಹಂತಕ್ಕೆ ತಲುಪಿದ್ದು, ಇನ್ನು ಒಂದೆರಡು ತಿಂಗಳಲ್ಲಿ ಉದ್ಘಾಟನಾ ಸಮಾರಂಭವೂ ನಡೆಯಲಿದೆ. ಅಲ್ಲದೆ ನಮ್ಮ ಸಂಘವು ಈ ಸಾಲಿನಲ್ಲಿ ಸರಾಸರಿ 47 ಲಕ್ಷ ಲಾಭ ಪಡೆದಿದೆ ಎಂದು ತಿಳಿಸಿದರು. ಸಂಘದ ಅಭಿವೃದ್ಧಿಗಾಗಿ ಸಂಘದ ಸದಸ್ಯರೊಂದಿಗೆ ಚರ್ಚಿಸಿ ಹಲವು ಯೋಜನೆಗಳ ಬಗ್ಗೆ ಮತ್ತು ಕುಂದುಕೊರತೆಯ ಬಗ್ಗೆ ನೋಂದಣಿ ಮಾಡಿಕೊಳ್ಳಲಾಯಿತು. ಸಭೆಯಲ್ಲಿ ಉಪಾಧ್ಯಕ್ಷರಾದ ಹರೀಶ್ ನಾಯಕ್, ನಿರ್ದೇಶಕರಾದ ಕೋಮಲ ಪುಟ್ಟೇಗೌಡ, ತಾರಾನಾಥ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಫಸ್ಟೇ ಹೇಳಿದೆ, ನಾವು ಫುಲ್ಲು ಕ್ಲಾರಿಟಿ ಇದೀವಿ, ಫುಲ್ ಸ್ವಚ್ಛತೆ ಇದೀವಿ, ಗಂಭೀರವಾದ ಚರ್ಚೆ ಆಗ್ಬೇಕು ಅಂತ ಹೇಳಿದೆ. ನಾನು ಪುಟ್ಟರಾಜ್ ಅವ್ರಿಗೆ ಒಂದೇ ಒಂದು ಮಾತು ಕೇಳಿದೆ, ಅದಕ್ಕೂ ಇದಕ್ಕೂ ಸಂಬಂಧವಿದೆಯಾ ಅಂತ ಕೇಳಿದೆ. ಪುಟ್ಟರಾಜ್ ಅವರು ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ, ಬೇಕಾ.
ನಾವು ನಿಮಗೆ ಸಾಲ MKCC ಸಾಲ ಕೊಟ್ಟಿರ್ತೀವಿ. ಆ MKCC ಸಾಲದಲ್ಲಿ 10% ಶೇರ್ಗೆ ಇಟ್ಕೊಂಡು ಅಂತ ಬಂದಂತ ಬಡ್ಡಿನ ನಿಮಗೆ ಶೇರ್ ಡಿವಿಡೆಂಡ್ ಕೊಡಬೇಕು ಅಂತ ಮೊದಲಿಂದಲೂ 6% ಹೇಳ್ಕೊ ಬರ್ತಿದೆ. MP Devaraj ಈಗಾಗಲೇ 3 ವರ್ಷದಲ್ಲೇ ಅದನ್ನ ಡಿಮ್ಯಾಂಡ್ ಮಾಡಿದ್ರು, 100% ಕೊಡ್ಲೇಬೇಕು ಅಂತ.
ಇವರ ಮೊನ್ನೆ ಹೋರಾಟ ಮಾಡ್ತಿದ್ರು, dividend ಕೊಡ್ಲಿಲ್ಲ ಅಂತ 10 ವರ್ಷದಿಂದನೂ.
MP ದೇವರಾಜಣ್ಣನಿಗೂ ಮತ್ತೆ ನಮ್ಮ ಶೇರ್ದಾರರು ಬಂಧುಗಳಿಗೂ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ದು, ಇರಿ ಮಂಜಣ್ಣರೇ, ರಿಕ್ವೆಸ್ಟ್ ಮಾಡ್ಕೊಂಡು ಈಗ ನಾವು 100% ಕೊಡಕ್ಕಾಗಲ್ಲ, ನಾವು ಬಿಲ್ಡಿಂಗ್ ಮಾಡ್ತಾ ಇದೀವಿ, ಚೌಟ್ರಿ ಮಾಡ್ತಾ ಇದೀವಿ.
ಈಗ ಹಸು ಕಡಿತಿದ್ದಾರೆ ಡೈರೆಕ್ಟ್ ನೀವು.
ಆ ಚೌಟ್ರಿ ಅನುಕೂಲ ನಮ್ಮ ಶೇರ್ ಸಹಕಾರಿ ಬಂಧುಗಳಿಗೆ, ಶೇರ್ದಾರರುಗಳಿಗೆ ಎಲ್ಲರಿಗೂ ಅನುಕೂಲ ಆಗುತ್ತೆ. ದಯವಿಟ್ಟು ಈ ಸಲ ಕೇಳಬೇಡಿ. ಎಲ್ಲಾ ಚೌಟ್ರಿ ಮುಗಿದ ತಕ್ಷಣ ನಾವೇ 100% ಇಂದ ಏನ್ ಕಾನೂನುಬದ್ಧವಾಗಿ ಏನ್ ಮಾಡ್ಬೇಕು ಅನ್ಸಿರಿ.
ಈಗ ಸರ್, ಒಂದೇ ಒಂದು ನಿಮಿಷ ಸರ್.
ಕಾನೂನುಬದ್ಧವಾಗಿ ನಾನು ಕೇಳಿದ್ರೆ ಹೇಳ್ತಾ ಇದ್ದೀವಿಲ್ಲ ಶೇರ್ ಡಿವಿಡೆಂಡ್. ನೀವು ಶೇರ್ ಈಗ ಅವ್ರಿಗೆ ಶೇರ್ದಾರರುಗಳಿಗೆ ಗೊತ್ತಿಲ್ಲ, ಕೇಳಿ ಹೇಳ್ತೀನಿ. ನಾರಾಯಣ ಸ್ವಾಮಿ, ಶೇರ್ದಾರರುಗಳಿಗೆ ಗೊತ್ತಿಲ್ಲ, ನಮ್ಮ ಮಂಜಣ್ಣವ್ರು ಹೇಳ್ಬಿಟ್ರು ಶೇರ್ ಡಿವಿಡೆಂಡ್ ಬೇಕಾ ನಿಮ್ಗೆ ಅಂತ. ಅವರು ಬೇಕು ಅಂತಾರೆ. ಅಲ್ಲಿ ಅದ್ರಾಗ ಉಪಯೋಗಗಳನ್ನ ನೀವ್ ಹೇಳಿಲ್ಲ. ಈಗ ಚೌಟ್ರಿ ಮಾಡ್ತಾರ, ಶೇರ್ ಡಿವಿಡೆಂಡ್ ತಗೊಂಡು ಚೌಟ್ರಿ ಮಾಡ್ತಾರ ಅವರು. ಚೌಟ್ರಿನ ರಿಯಾಯಿತಿ ದರದಲ್ಲಿ ಕೊಡ್ತಾರೆ.
ಒಂದ್ ನಿಮಿಷ ಸರ್, ಸರ್ ಒಂದ್ ನಿಮಿಷ ಇರಿ.
ರಿಯಾಯಿತಿ ದರದಲ್ಲಿ ನಿಮ್ಗೆ ಚೌಟ್ರಿ ಬೇಕಾ?
ನಾನು
ಒಂದ್ ನಿಮಿಷ, ನೀವು ರಿಯಾಯಿತಿ ದರದಲ್ಲಿ ನಿಮ್ಗೆ ಚೌಟ್ರಿ ಬೇಕೋ ಇಲ್ಲ ಶೇರ್ ಡಿವಿಡೆಂಡ್ ಬೇಕು ಅಂತ ನೀವು ಎರಡು ಪ್ರಶ್ನೆ ಅವ್ರು ಹಾಕ್ಬೇಕು.
ಚೌಟ್ರಿಗೆ ಅದಕ್ಕೂ ಸಂಬಂಧ ಇಲ್ಲ.
ಇರಿ ಸ್ವಾಮಿ,
ಅಲ್ಲಿ ನಮಗೆ ಬರ್ತಕ್ಕಂಥದ್ದು ಲಾಭಾಂಶದಲ್ಲಿ ಬರೀ 10% ಮಾತ್ರ. 10% ಲಾಭಾಂಶದಲ್ಲಿ ಈ ದೊಡ್ಡ ಬಿಲ್ಡಿಂಗ್ ಕಂಪ್ಲೀಟ್ ಮಾಡೋದು ಹೇಗೆ? ನೀವು ಯೋಚನೆ ಮಾಡಿ. 10% ಡಿವಿಡೆಂಡ್ ಇದರಲ್ಲಿ ಬಿಲ್ಡಿಂಗ್ ಫಂಡ್ ರೇಷೋದಲ್ಲಿ ನಾವು ಈ ಬಿಲ್ಡಿಂಗ್ ಕಂಪ್ಲೀಟ್ ಮಾಡೋದು ಹೆಂಗೆ?
ಈಗ
ನೀವು 12% ಕೊಡ್ತೀವಿ ಅಂತಂದ್ರೆ 12% ಕೊಡ್ತೀವಿ, ನೀವು ತೊಗೊಂಡು ಹೊರಟೋಯ್ತೀರಿ. ಇನ್ನೊಂದು 25 ಲಕ್ಷ, 20 ಲಕ್ಷ ಕೊಡೋದು ದುಡ್ಡು. 20 ಲಕ್ಷ ದುಡ್ಡು ಹೊರಟೋಗ್ಬಿಟ್ರೆ ಇನ್ನು ನಾವು ಕೆಲಸ ಮಾಡ್ದೇನೆ ಇಲ್ಲಿ ಬಿಲ್ಡಿಂಗ್ ಇಂಪ್ರೂವ್ ಮಾಡೋದು ಹೆಂಗೆ?
ಅಲ್ಲ ಸ್ವಾಮಿ,
ಈಗ ಒಬ್ಬ ಹೇಳ್ತೀನಿ, ಒಬ್ಬರಿಗೆ 1,000 ರೂಪಾಯಿ ಇದ್ರೆ 120 ರೂಪಾಯಿ ಅವ್ರಿಗೆ ಡಿವಿಡೆಂಡ್ ಸಿಗುತ್ತೆ ಸರ್. 120 ರೂಪಾಯಿ ಕೊಡೋದು ಹೆಚ್ಚು, ಅವ್ರಿಗೆ ರಿಯಾಯಿತಿ ದರದಲ್ಲಿ 5,000, 3,000, 2,000 ಕಡಿಮೆ ಮಾಡ್ತೀವಿ. ಅದೇ ಹೆಚ್ಚು, ಅದನ್ನೇ ಹೋಲಿಕೆ ಮಾಡ್ಕೋಬೇಕೇ ವಿನಃ ನೀವು ಡಿವಿಡೆಂಡ್ ಕೊಡಿ, ಡಿವಿಡೆಂಡ್ ಕೊಡಿ ಅಂತಂದ್ರೆ ಹೆಂಗೆ ಸಾಹೇಬ್ರೆ?
ಈಗ ನೀವೊಂದು ಕೆಲಸ ಮಾಡಿ ಸರ್.
ಆದ್ರೆ ಈ ಚೌಟ್ರಿಗೆ ಏನಪ್ಪಾ ಅಂದ್ರೆ ಸೇರ್ದಾರು 4,000 ಜನ ಇದ್ದಾರೆ ಇಲ್ಲಿ ಈ ಹೋಬಳಿಲಿ. ಅವ್ರಿಗೆ ಏನೋ ಒಂದು ರಿಯಾಯಿತಿ ದರದಲ್ಲಿ ಚೌಟ್ರಿ ಅವ್ರಿಗೆ ಸೌಲಭ್ಯ ಸಿಗ್ಲಿ ಅನ್ನೋ ಉದ್ದೇಶ ಇಟ್ಕೊಂಡು ಇದೆಲ್ಲ ಮಾಡ್ತಾರ ಉದ್ದೇಶ. ಆದ್ರಿಂದ ದಯಮಾಡಿ ಏನಿದೆ ಡಿವಿಡೆಂಡ್ ಫಂಡ್ ಅನ್ನ ಈ ಕಟ್ಟಡ ಇವತ್ತು ಮುಕ್ತಾಯವಾಗಿದೆ, ಪೂರ್ತಿ ಮಾಡೋದಕ್ಕೆ ದಯಮಾಡಿ ರೈತರು ಎಲ್ಲರೂ ಅವಕಾಶ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತಾರೆ.